ಮಂಡ್ಯದಲ್ಲಿ ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರೋಟೆಸ್ಟ್. ಮಂಡ್ಯದ ಡಿಸಿ ಕಚೇರಿ ಬಳಿ ನಡೆದ ಪ್ರತಿಭಟನೆ. ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದಿಂದ ಪ್ರತಿಭಟನೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ನೇತೃತ್ವದಲ್ಲಿ ಪ್ರತಿಭಟನೆ. ಧರ್ಮಸ್ಥಳ ಸಂಘ ಹಾಗೂ ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸುವಂತೆ ಆಗ್ರಹ. ಆರ್ಬಿಐ ನಿರ್ದೇಶನದಂತೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೂಲಿಕಾರರಿಗೆ ಸಾಲ ನೀಡಲು ಒತ್ತಾಯ. ನಿರಂತರವಾಗಿ ಬಡವರ ಮೇಲೆ ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಡುತ್ತಿದೆ. ಬಡ ಜನರು ಸಂಕಷ್ಟಕ್ಕೆ ಸಿಲುಕಿ ಊರು ಬಿಟ್ಟಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಗಳಿಗೆ ಪರಿಹಾರ ನೀಡಲು ಆಗ್ರಹ. ತಕ್ಷಣವೇ ಈ ಸಮಸ್ಯೆಗಳನ್ನ ಪರಿಹರಿಸಲು ಜಿಲ್ಲಾಧಿಕಾರಿ ಮುಂದಾಗುವಂತೆ ಒತ್ತಾಯ. ಕಿರುಕುಳ ಕೊಟ್ಟ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮಕ್ಕೆ ಆಗ್ರಹ. ಪ್ರತಿಭಟನೆಯಲ್ಲಿ ಬಿ ಹನುಮೇಶ, ಶಿವಮಲ್ಲಯ್ಯ, ಅರುಣ್ ಕುಮಾರ್, ರಾಜು ಸೇರಿದಂತೆ ಹಲವರು ಭಾಗಿ. Girish, NKS TV4 news, Mandya.
Micro finance ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಪ್ರಾಣ ಕಳ್ಕೊಳ್ಳೋ ಕುಟುಂಬಗಳಿಗೆ 25 ಲಕ್ಷ ಪರಿಹಾರ ನೀಡಲೇಬೇಕು. ನೀಡುವ ತನಕ ನಾವು ಬಿಡುವುದಿಲ್ಲ. 25 ಲಕ್ಷ ಪರಿಹಾರ ಎಲ್ಲ ಬಡವರಿಗೂ ಸಾಲ ಸಿಗಲೇಬೇಕು. RBI ನಿರ್ದೇಶನಂತೆ ಎಲ್ಲ ಬಡವರಿಗೂ ಸಾಲ ಸಿಗಲೇಬೇಕು. ಎಲ್ಲ ಬಡವರಿಗೂ ಸಾಲ ಸಿಗಲೇಬೇಕು. ಬೇಕು. ಸಂಘಗಳೆಲ್ಲ ಸೇರಿ ವಾರಕ್ಕೆ ಬಂದ್ ಕೊಡೋದ್ರ ಮೂಲಕ ಕೂಲಿಕಾರನ್ನ, ಬಡವರನ್ನ, ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆಗಳು, ಕೂಲಿಕಾರ ಆತ್ಮಹತ್ಯೆಗಳು ಮಂಡ್ಯ ಜಿಲ್ಲೆ ಒಳಗಡೆ ಹೆಚ್ಚಾಗ್ತಿದ್ದಾವೆ. ಅದಕ್ಕೆ ಯಾವುದೇ ಪರಿಹಾರ ಇನ್ನೂ ಕೂಡ ಸಿಗಲಿಲ್ಲ. ಆ ಕಾರಣದಿಂದ.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ವತಿಯಿಂದ ಇವತ್ತೇನು ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಸಾಕಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಒಬ್ರು, ಮಳವಳ್ಳಿ ತಾಲೂಕಿನ ಒಬ್ರು, ಇಡೀ ರಾಜ್ಯದಲ್ಲಿ ಹತ್ತಾರು ಜನ ಇವತ್ತು ಆತ್ಮಹತ್ಯೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಕಾರಣ ಧರ್ಮಸ್ಥಳ ಕಂಪನಿ, ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹೇಳದೆ ಕೇಳದೆ ಏಕಾಏಕಿ ಹಣವನ್ನ ಸಾಲದ ರೂಪದಲ್ಲಿ ಕೊಟ್ಟು 36%, 46%, 50% ವರೆಗೂ ಪ್ರತಿ ವಾರ ವಸೂಲಿ ಮಾಡುವಂತ ಕಾರಣದಿಂದ ಸಾಲ ಕಟ್ಲಿಕ್ಕಾಗ್ಲಾರದಂತ ಪರಿಸ್ಥಿತಿಯಿಂದ ಸಾವು ಒಂದು ಕಡೆ ಆಗಿದೆ. ಹಳ್ಳಿಯನ್ನ ತೊರೆದಿದ್ದಾರೆ, ಮನೆ ಬಿಟ್ಟು ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆ ಕಾರಣದಿಂದ ಅದನ್ನ ಖಂಡಿಸಿ ನಾವು ಆ ಸತ್ತೋಗಿರುವಂತ ಕುಟುಂಬಗಳಿಗೆ 25 ಲಕ್ಷ ರೂಪಾಯಿಯನ್ನ ಪರಿಹಾರ ಕೊಡಬೇಕು. ಇಡೀ ಜಿಲ್ಲಾಡಳಿತ ತಕ್ಷಣದಲ್ಲಿ ಮನೆ ಬಿಟ್ಟು ಹೋಗಿರುವಂತವ್ರನ್ನ ಕರ್ಕೊ ಬಂದು ಆ ಮಕ್ಕಳಿಗೆ ಎಜುಕೇಶನ್ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿ ಅವರ ಸಾಲವನ್ನ ಮನ್ನಾ ಮಾಡಬೇಕು. ಇಡೀ ಮೈಕ್ರೋ ಫೈನಾನ್ಸ್ ಮತ್ತೆ ಖಾಸಗಿ ಕಂಪನಿಗಳು ಏನು ಸಾಲ ಕೊಡ್ತಾ ಇದ್ದಾರೋ ಅದರ ಮೇಲೆ ಜಿಲ್ಲಾಡಳಿತ ನಿಯಂತ್ರಣವನ್ನ ಸಾಧಿಸಬೇಕು. ಲೈಸೆನ್ಸ್ ಇಲ್ಲದೆ ಇರೋವ್ರಿಗೆ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಅದರ ಜೊತೆಗೆ ನಬಾರ್ಡ್ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೂಲಕ 5 ಲಕ್ಷದವರೆಗೆ ಭದ್ರತಾ ರಹಿತ ಸಾಲ, ಬಡ್ಡಿ ರಹಿತ ಸಾಲವನ್ನ ಕೊಡ್ಲಿಕ್ಕಾದ್ರೆ ಈ ಹಾವಳಿಯನ್ನ ತಪ್ಪಿಸ್ಲಿಕ್ಕೆ ಆಗತ್ತೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೂಲಕ ಸಾಲ ಕೊಡಿಸೋದು ಅತ್ಯಂತ ಖಂಡನೀಯವಾದದ್ದು. ಇದನ್ನು ವಾಪಸ್ ತಕೊಳ್ಳಿಕ್ಕೆ ಆಗ್ಬೇಕು. RBIನವರು ನಿಯಂತ್ರಣವನ್ನ ಇಟ್ಟು RBI ನಿಯಮಾವಳಿಗಳನ್ನ ಎಲ್ಲ ಜಿಲ್ಲೆ ಎಲ್ಲ ಕಚೇರಿಗಳ ಮುಂದೆ ಪ್ರಕಟಣೆ ಮಾಡಬೇಕು. ಏನೇನು ಸಾಲ ಕೊಡ್ಲಿಕ್ಕೆ ಇದು ನಿಯಮಗಳಿದಾವು ಅನ್ನುವಂಥದ್ದನ್ನ ಅವರು ಇಡೀ ಜಿಲ್ಲೆ ಒಳಗಡೆ ಎಲ್ಲ ಅಧಿಕಾರಿಗಳ ಕಚೇರಿ ಮುಂದೆ ಪ್ರಕಟಣೆ ಮಾಡಬೇಕು. ಅದರ ಮೂಲಕ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳಿ ನಾವಿವತ್ತು ಈ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ತಕ್ಷಣದಲ್ಲಿ ಒಂದು ಸಭೆ ಕರೆದು ಮುಂದೆ ಆಗುವಂತ ಘಟನೆಯನ್ನ ತಪ್ಪಿಸ್ಬೇಕು ಅನ್ನುವಂತ ಒತ್ತಾಯದ ಮೇಲೆ ಈ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಮೂಲಕ ನಮ್ಮ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ.